ನಮಸ್ಕಾರ, ನನ್ನ ಹೆಸರು ಹಿತಾಶ್ರೀ. ನಾನು ಯಲಹಂಕ ತಾಲೂಕಿನ ದೊಡ್ಡಜಾಲ ಗ್ರಾಮದ ವಿದ್ಯಾರ್ಥಿ. ನಾನು 2024-25ನೇ ಸಾಲಿನ CET ಪರೀಕ್ಷೆಯಲ್ಲಿ ಅಗ್ರಿಕಲ್ಚರ್ ವಿಭಾಗದಲ್ಲಿ 2060ನೇ ರ್ಯಾಂಕನ್ನು ಪಡೆದಿದ್ದೇನೆ ಹಾಗೂ ಪಶುವೈದ್ಯಕೀಯ ವಿಭಾಗದಲ್ಲಿ 4300 ಮತ್ತು ಇಂಜಿನಿಯರಿಂಗ್ ವಿಭಾಗದಲ್ಲಿ 5494ನೇ ರ್ಯಾಂಕನ್ನು ಗಳಿಸಿದ್ದೇನೆ. ನನ್ನ ಈ ಉತ್ತಮ ಸಾಧನೆಗೆ ದೊಡ್ಡಜಾಲದ ಅರಿವು ಕೇಂದ್ರ ತುಂಬ ಉಪಯುಕ್ತವಾಗಿತ್ತು. ಕಾಲೇಜಿನಿಂದ ಬಂದ ನಂತರ ಇಲ್ಲಿನ ಅರಿವು ಕೇಂದ್ರಕ್ಕೆ ನಾನು ಭೇಟಿ ನೀಡಿ ಇಲ್ಲಿ ಲಭ್ಯವಿರುವ ಪುಸ್ತಕಗಳನ್ನು ಉಪಯೋಗಿಸಿದೆ ಮತ್ತು ಡಿಜಿಟಲ್ ಸಾಧನೆಗಳ ಮೂಲಕ ಫಿಸಿಕ್ಸ್, ಕೆಮಿಸ್ಟ್ರಿ ಹಾಗೂ ಮ್ಯಾಥ್ಸ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ವಿಕಿಪೀಡಿಯಾ ಮತ್ತು ವಿಡಿಯೋಗಳನ್ನು ಸಹ ನೋಡುತ್ತಿದ್ದೆ. ಕಳೆದ 10 ವರ್ಷ CET ಪ್ರಶ್ನೆ ಪತ್ರಿಕೆಗಳನ್ನು ಡೌನ್ಲೋಡ್ ಮಾಡಿ ಸಾಲ್ವ್ ಮಾಡಿದ್ದೆ. ಈ ಎಲ್ಲ ಕಾರಣಗಳಿಂದ ನಾನು CET ಪರೀಕ್ಷೆಯಲ್ಲಿ ಇಂಥ ಉತ್ತಮ ಅಂಕಗಳನ್ನು ಗಳಿಸಿದ್ದೇನೆ. ಇದೇ ರೀತಿ ಕರ್ನಾಟಕದ ರಾಜ್ಯದ ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಲಭ್ಯವಿರುವ ಅರಿವು ಕೇಂದ್ರಗಳಿಗೆ ವಿದ್ಯಾರ್ಥಿಗಳು ಭೇಟಿ ನೀಡಿ ಹಾಗೂ ಇಲ್ಲಿ ಲಭ್ಯವಿರುವ ಸ್ಪರ್ಧಾತ್ಮಕ ಪುಸ್ತಕಗಳನ್ನು ಉಪಯೋಗಿಸಿಕೊಂಡು ಒಳ್ಳೆಯ ಅಂಕಗಳನ್ನು ಗಳಿಸಿ ಎಂದು ಮನವಿ ಮಾಡುತ್ತೇನೆ. ಧನ್ಯವಾದಗಳು.